Good evening friends. ಈಗ ಕೂಡ ನಾವು ಆಫನ್ನು ಯೂಸ್ ವರ್ಡ್ಸು ಅನ್ನೋದನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದನ್ನೇ ನಾವು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ ಅಂತ ಆಗುತ್ತೆ. ನಾನು ಬೆಳಗ್ಗೆ ಹೇಳಿದ್ದೆ, ವೆರಿ ಎನ್ನುವ ಆಫನ್ನು ಯೂಸ್ ವರ್ಡ್ಸ್ನ ಮುಂದೆ ಬೇರೆ ಒಂದು ಪದ ಹಾಕಿದಾಗ ಅವುಗಳ ಅರ್ಥಗಳನ್ನ ತೋರಿಸಿದ್ದೇನೆ. ನಾನು ಬೆಳಗ್ಗೆ ಇವುಗಳನ್ನ ತೋರಿಸಿದ್ದೇನೆ. ಈಗ ಇವುಗಳನ್ನೇ ಇಟ್ಕೊಂಡು ನಾನು ವಾಕ್ಯಗಳನ್ನ ರಚನೆ ಮಾಡ್ತಾ ಇದ್ದೇನೆ. ನಾನು ಬೆಳಗ್ಗೆ ನಾಲ್ಕು ಉದಾಹರಣೆ ಕೊಟ್ಟಿದ್ದೇನೆ. ಅಂದರೆ ವೆರಿ ಎನ್ನುವ ಶಬ್ದ ಇಟ್ಕೊಂಡು ನಾಲ್ಕು ಉದಾಹರಣೆ ಕೊಟ್ಟಿದ್ದೀನಿ. ಈಗ ಐದನೇ ಉದಾಹರಣೆ ನೋಡ್ಕೊಳ್ಳಿ. ಹಿಮವು ತುಂಬ ತಣ್ಣಗಿದೆ ಅನ್ನಲಿಕ್ಕೆ ನಾವು ಹೇಳಬೇಕು ಇಂಗ್ಲೀಷಲ್ಲಿ "Ice is very cold" ಅಂತ ಹೇಳಲಿಕ್ಕೆ ಆಗುತ್ತೆ. ನಂತರ ಸಿಕ್ಸ್ತ್ ಒನ್ನು is mobile ತುಂಬ ಉಪಕಾರಿ ವಸ್ತು ಅನ್ನಲಿಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು "Mobile is very useful thing" ಅನ್ಬೇಕಾಗುತ್ತೆ. ಇಲ್ಲಿ ಥಿಂಗು ಅಂದರೆ THING, thing ಅಂದರೆ ವಸ್ತು ಅಂತ ಆಗುತ್ತೆ. ನಂತರ ಸೆವೆಂತ್ ಒನ್ is ಹುಲಿಯು ತತ್ಕ್ಷಣ ಜಿಂಕೆಯ ಮೇಲೆ ಜಿಗಿಯಿತು. ಹುಲಿಯು ತತ್ಕ್ಷಣ ಜಿಂಕೆಯ ಮೇಲೆ ಜಿಗಿಯಿತು ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು, "Tiger jumped on deer very quickly." ಅಂದರೆ ಇಲ್ಲಿ ಟೈಗರ್ ಅಂದರೆ ಹುಲಿ, ಡೀರು ಅಂದರೆ ಜಿಂಕೆ, ಜಂಪ್ಡು ಅಂದರೆ ಹಾರಿತು. ಜಂಪ್ ಅನ್ನೋದು ವರ್ತಮಾನ ಕಾಲ, ಜಂಪ್ಡು ಅಂದರೆ ಭೂತಕಾಲ. ಹಾಗೆ ವೆರಿ ಕ್ವಿಕ್ಲಿ ಅಂದರೆ ತತ್ಕ್ಷಣದಾಗುತ್ತೆ. ನಂತರ ಏಯ್ತ್ ಎಕ್ಸಾಂಪಲ್ is that ನಾಯಿ ಮರಿ ತುಂಬ ನಿಧಾನವಾಗಿ ಹೋಯಿತು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, "Puppy walked very slowly" ಅಂತಾಗುತ್ತೆ. ಇಲ್ಲಿ ಪಪ್ಪಿ ಅಂದರೆ ನಾಯಿ ಮರಿ ಅಂತ ಆಗುತ್ತೆ. ಇಲ್ಲಿ ವಾಕ್ಡು ಅಂದರೆ ಹೋಯಿತು ಅಂತ ಆಗುತ್ತೆ. ವಾಕು ಅನ್ನೋದು ಪ್ರೆಸೆಂಟ್ ಟೆನ್ಸು, ವಾಕ್ಡು ಅನ್ನೋದು ಪಾಸ್ಟ್ ಟೆನ್ಸ್ ಆಗುತ್ತೆ. 10th example is that ಆದಷ್ಟು ಬೇಗ ಚೆನ್ನಾಗಿ ಆಗು. ಆದಷ್ಟು ಬೇಗ ಚೆನ್ನಾಗಿ ಆಗು ಅಂತ ಹೇಳಲಿಕ್ಕೆ ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "Get well very soon" ಅಂತ ಆಗುತ್ತೆ. ಇಲ್ಲಿ ನೀವು ಚೆನ್ನಾಗಿ ಚೆನ್ನಾಗಿ ಆಗು ಅಂದರೆ ನೀವು ಯಾವುದೇ ರೋಗದಿಂದ ಬಳಲ್ತಿದ್ರೆ ಹೇಳ್ತಾರೆ, ಚೆನ್ನಾಗಿ ಆಗು ಅಥವಾ ರೆಡಿ ಆಗು ಅಂತ ಹೇಳ್ತಾರಲ್ಲ, ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು "Get well very soon" ಆಗುತ್ತೆ. ಗೆಟ್ ವೆಲ್ ವೆರಿ ಸೂನ್ ಅಂದರೆ ಚೆನ್ನಾಗಿ ಬೇಗ ರೆಡಿ ಆಗು ಅಂತ ಹೇಳ್ಬೋದು. 11th example ಇದು ದಟ್ ಪ್ರಾಣಿಗಳ ಜೊತೆಗೆ ತುಂಬ ಜಾಗ್ರತೆ ಇಂದ ಇರಬೇಕು ಅಂತ ಹೇಳ್ಬೇಕಾದ್ರೆ ನಾವು ಹೇಳ್ಬೇಕು, "Should be very careful with animals" ಅಂತ ಆಗುತ್ತೆ. ಇಲ್ಲಿ ವೆರಿ ಕೇರ್ಫುಲ್ ಅಂದರೆ ತುಂಬ ಜಾಗರೂಕತೆ ಅಂತ ಆಗುತ್ತೆ. ಅನಿಮಲ್ಸ್ ಅಂದರೆ ಪ್ರಾಣಿ ಅಂತ ಆಗುತ್ತೆ. ಅನಿಮಲ್ಸ್ ಅಂದರೆ ಪ್ರಾಣಿಗಳು, ಅನಿಮಲ್ ಅಂದರೆ ಪ್ರಾಣಿ ಅಂತ ಆಗುತ್ತೆ. ನಿಮಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. Should be very careful with animals ಅಂದರೆ ಪ್ರಾಣಿಗಳ ಜೊತೆಗೆ ತುಂಬ ಜಾಗ್ರತೆಯಿಂದ ಇರಬೇಕು ಅಂತ ಹೇಳಬೇಕಾಗುತ್ತೆ. Next often used word number is 5.
Roman number 31 is feel. Feel ಅಂದರೆ ಇದನ್ನು ಬೇರೆ ಬೇರೆ ಅರ್ಥಗಳಲ್ಲಿ ಉಪಯೋಗಿಸ್ತಾರೆ. ಅಂದರೆ ಫೀಲು ಎನ್ನುವ ಶಬ್ದವನ್ನು ನಾವು ಬೇರೆ ಬೇರೆ ಅರ್ಥಗಳಲ್ಲಿ ಉಪಯೋಗಿಸಬೇಕಾಗುತ್ತೆ. ಮೊದಲನೇದಾಗಿ ಯಾವುದನ್ನಾದರೂ ಮುಟ್ಟಿ ತಿಳಿದುಕೊಳ್ಳುವಾಗ ನಾವು ಹೇಳಬೇಕು ಟಚ್ ಆ್ಯಂಡ್ ನೋ. ಯಾವುದನ್ನಾದರೂ ಮುಟ್ಟಿ ತಿಳಿದುಕೊಳ್ಳುವುದು ಅಂತ ಆಗ ನಾವು ಫೀಲ್ ಮಾಡಬೇಕು. ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ touch and know. Touch and know ಹೇಳ್ಬೇಕಾದ್ರೆ ನಾವು ಹೇಳ್ಬೇಕು ಫೀಲ್. ಫೀಲು ಎನ್ನುವ ಶಬ್ದವನ್ನು ನಾನು ರಚನೆ ಮಾಡ್ತೀನಿ. ಫಸ್ಟು ಸೆಂಟೆನ್ಸು is that ಹೊದಿಕೆಯನ್ನು ಮುಟ್ಟಿ ನೋಡು, ಮನೆಯಿಂದ ಗೊತ್ತಾಗಿದೆ ಅಂತ ಹೇಳೋದಾಗುತ್ತೆ. ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ feel the blanket, it is wet now. It is wet with snow ಅನ್ನೋದಾಗುತ್ತೆ. ಅಂದರೆ ಇಲ್ಲಿ ಹೊದಿಕೆಯನ್ನು ಮುಟ್ಟಿದ್ದಾನೆ, ಆದಾಗ ಫೀಲ್ ಆಗುತ್ತೆ. ಇಲ್ಲಿ ಹೊದಿಕೆ ಅಂದರೆ ಬ್ಲ್ಯಾಂಕೆಟು, ವೆಟ್ ಹಸಿಯಾಗಿದೆ, ಸ್ನೋ ಅಂದರೆ ಮಂಜಂತಾಗುತ್ತೆ. ಸೆಕೆಂಡು ಎಕ್ಸಾಂಪಲು ಇದು ದಟ್ ನನ್ನ ಶೂನಲ್ಲಿ ಕಲ್ಲು ಇತ್ತು ಅಂತ ಹೇಳೋಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು I felt stone in my shoe. I felt stone in my shoe ಅಂದರೆ ನನ್ನ ಶೂನಲ್ಲಿ ಕಲ್ಲಿತ್ತು ಅಂತ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಮಂಡೇ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿ ಇರುವ ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನಮ್ಮ ಚಾನಲ್ ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.